Yesh properties Mysore, ನಾಗರಾಜ್ ಮಾತಾಡ್ತಾ ಇರೋದು. ಸೊ ಈ ಒಂದು ಲೇಔಟ್ ನೋಡ್ತಾ ಇದ್ದೀರಲ್ಲ, ಸೊ ಈ ಪ್ರಾಜೆಕ್ಟ್ ಎಕ್ಸಾಕ್ಟ್ ಎಲ್ಲಿ ಬರುತ್ತೆ ಅಂತಂದರೆ ಹುಣಸೂರು ರೋಡು, ಇಲವಾಲದಿಂದ ನಾಲ್ಕೂವರೆ kilometre. So Sun City layout ಇದೆ, ಆ ಲೇಔಟ್ಗೆ ಅಟ್ಯಾಚ್ ಬರುತ್ತೆ ಪ್ರಾಜೆಕ್ಟು. ಈ ಪ್ರಾಜೆಕ್ಟ್ ಬಂದ್ಬಿಟ್ಟು ಎರಡೂವರೆ ಎಕರೆ ಇದೆ. ಟೋಟಲ್ ಒಂದು ಫಾರ್ಟಿ ಫೈವ್ ಸೈಟ್ಸ್ ಗಂಟ ಬರುತ್ತೆ. ಇದರಲ್ಲಿ ಡೈಮೆನ್ಷನ್ ಬಂದ್ಬಿಟ್ಟು ತರ್ಟಿ ಫಿಫ್ಟಿ ಇದೆ. ಅದು ಬಿಟ್ಟರೆ ಹಾಟ್ ಡೈಮೆನ್ಷನ್ ಇದೆ, ಸ್ವಲ್ಪ ಬಿಗ್ ಸೈಟ್ ಸೈಟು ಕೂಡ ಸಿಗುತ್ತೆ. ಈಗ ಏನು ಲೇಔಟ್ನ ನೋಡ್ತಾ ಇದ್ದೀರಲ್ಲ, ಸೊ ಲೇಔಟ್ ಎಲ್ಲ ಫುಲ್ಲಿ ಡೆವಲಪ್ ಆಗಿದೆ. ಸೊ ರೆಡಿ ಫಾರ್ ರಿಜಿಸ್ಟ್ರೇಷನ್ ಇದೆ. ಸೊ ಅಕ್ಕಪಕ್ಕದಲ್ಲಿ ಲೇಔಟ್ಗಳಿದೆ, ಸನ್ ಸಿಟಿ ಅಟ್ಯಾಚ್ಗೆ ಇದೆ. ಆಲ್ರೆಡಿ ಇಲ್ಲೆಲ್ಲ ಮನೆಗಳೆಲ್ಲ ಬಂದಿದೆ. ಸೊ ಇಮಿಡಿಯೇಟು ನೀವು ನೀವು ಕೂಡ ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ಬೋದು. ಸೊ ಇದು ಇದು electrical pole, drainage, water connection ಎಲ್ಲ ಕೂಡ ಪ್ರತಿಯೊಂದು ಎಮ್ಯುನಿಟೀಸು ಕಂಪ್ಲೀಟ್ ಆಗಿದೆ. ನೀವೇನಾದರೂ ಪ್ರಾಪರ್ಟಿ ವಿಸಿಟ್ ಮಾಡ್ತಾರೆ ಮಾಡ್ತೀರಾ ಅಂತಂದರೆ ಕಂಪ್ನಿ ಕಡೆಯಿಂದನೇ ಫ್ರೀ ಸೈಟ್ ವಿಸಿಟ್ ಇರುತ್ತೆ. ಸೊ ಕೆಳಗಡೆ ನೀವು ಏನು ಕಾಣಿಸ್ತಾ ಇದೆಯಲ್ಲ ನನ್ನ ನಂಬರು, ಅದಕ್ಕೆ ಕಾಲ್ ಮಾಡಿದ್ರೆ ಕಂಪ್ನಿ ಕಡೆಯಿಂದನೇ ಫ್ರೀ ಸೈಟ್ ವಿಸಿಟ್.